ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಮದುವೆ ಆಗೋದೇ ಇಲ್ಲ ಅಂದ್ಕೊಂಡವಳು ಯಾವುದೋ ಒಂದು ಗಳಿಗೆಯಲ್ಲಿ ಈ ರೀತಿ ಕೂಡಿ ಬಂದು ಮದುವೆ ಆಯಿತು. ಅವರಿದ್ದಿದ್ದು ಆಂಧ್ರದಲ್ಲಿ, ನಾನಿದ್ದಿದ್ದು ತೀರ್ಥಹಳ್ಳಿ ಹಳ್ಳಿ ಮೂಲೆಯಲ್ಲಿ. ಆದರೆ ಒಂದು ಇಂಥ ಸಮಾಜದಲ್ಲಿ ಒಂದು ಹೆಸರನ್ನು ಗಳಿಸಿದವರ ಪತ್ನಿ ಅಂತ ಹೇಳ್ಕೊಳ್ಳೋಕ್ಕೂ ನನಗೆ ಒಂದು ಯೋಗ್ಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಹೆಮ್ಮೆ ಹೆಮ್ಮೆ.
ಆ ಬಗ್ಗೆ ನನಗೆ ಹೆಮ್ಮೆನೂ ಇದೆ. ಜೊತೆಗೆ ಮಗ ಕೂಡ ಇದೇ ವೃತ್ತಿಯಲ್ಲಿ ಮುಂದುವರೆದಿದ್ದು ಕೂಡ ಸಮಾಧಾನ ಇದೆ. ಅವನು ಏನೋ ಸಮಾಜಕ್ಕೊಂದು ಕೊಡುಗೆಯಾಗಿ ನಿಲ್ಲಿ ಒಂದು ಒಳ್ಳೆಯ ಪ್ರಜೆ ಆಗ್ತಾನೆ ಅನ್ನೋ ಭರವಸೆ ಕೂಡ ಮೂಡಿಸಿದ್ದಾನೆ. ಇವರೊಂದಿಗಿನ ಇದಂತೂ ನೀವೆಲ್ಲ ಹೇಳಿದ ಹಾಗೆ ಪುರುಸೊತ್ತಿಲ್ಲದ ಒಂದು ದಿನಚರಿ. ಮೊದಲಿಗೆ ತುಂಬಾ ಕಷ್ಟ ಆಗಿತ್ತು ನನಗೆ. ಯಾವುದಕ್ಕೂ ಟೈಮಿಂಗ್ಸ್ ಇಲ್ಲ, ಊಟ ತಿಂಡಿಗಾಗಲಿ ನಿದ್ರೆಗಾಗಲಿ. ರಾತ್ರಿಯಿಂದ ಬೆಳಗಿನ ತನಕ ಎಷ್ಟೋ ಸರ್ತಿ 5-6 ಸರ್ತಿ ಎದ್ದು ಪೇಷಂಟ್ ನೋಡೋಕ್ಕೆ ಹೋಗ್ತಿದ್ದೆ. ಈಗ ಅದಿಲ್ಲ, ಮೊದಲಂತೂ ಅಷ್ಟೂ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೂ ಬೇರೆದಕ್ಕೆ ತೊಡಗಿಸ್ಕೊಂಡ್ರೆ ಸ್ವಲ್ಪ ಸಮಾಧಾನ ಅಂದ್ಕೊಂಡು ಸಂಗೀತ, ಗಮಕ, ತಾಳಮದ್ದಲೆ ಎಲ್ಲ ಸಾಹಿತ್ಯ, ಈ ಕಲಾರಂಗಕ್ಕೆ ನಾನು ನನ್ನನ್ನು ನಾನು ತೊಡಗಿಸ್ಕೊಂಡಾಗ ಸ್ವಲ್ಪ ನನಗೂ ಸಮಾಧಾನ ಸಿಕ್ತು. ಇಲ್ಲದೇ ಇದ್ದರೆ ಭಾಳ ಕಷ್ಟನೇ ಅವರ ಒಂದು ಸಮಯ ಇದರಲ್ಲಿ. ಈ ರೀತಿಲಿ ನನ್ನ ಒಂದು ಮುಖವನ್ನು, ನನ್ನ ಒಂದು ವ್ಯಕ್ತಿತ್ವವನ್ನು ಬೇರೆ ರೀತಿ ಇದು ಮಾಡಿಕೊಂಡು ನಾನು ಇವರೊಂದಿಗೆ ಒಂದು ತುಂಬು ಸಂಸಾರವನ್ನು ಮಾಡಿದ್ದೀನಿ. ಆ ಸಮಾಧಾನ ಇದೆ. ಅವರಿಗೆ ಎಷ್ಟು ಮಟ್ಟಿಗೆ ಅಂತ ನನಗೆ ಗೊತ್ತಿಲ್ಲ.
ಇದೆ ಇದೆ, ಅವರಿಗೆ.
ಇನ್ನೂ ಕ್ವಶನ್ ಅದು ಕೊನೆಯವರೆಗೂ.
ಕೊನೆ ಕೂತ್ಕೊಳ್ಳಿ.
ಅಂತೂ ಈಗ ಮೊಮ್ಮಕ್ಕಳು ಇದ್ದಾರೆ, ಎಲ್ಲ ಒಂದು ರೀತಿಯಲ್ಲಿ ಸಮಾಧಾನ ಇದೆ. ಏನೋ ಸಮಾಜಕ್ಕೆ ಅವರು ಇಷ್ಟ ಮಟ್ಟಿಗೆ ಮಾಡಿದ್ದಾರೆ. ಮುಂದೆ ಹೀಗೆ ಅವರಿಗೆ ಆಗೋ ತನಕನೂ ಅವರು ತಮ್ಮ ವೃತ್ತಿಯಲ್ಲಿ ಯಶಸ್ಸು ಪಡೀಲಿ, ಹಾಗೆ ಜೊತೆಗೆ ಮಗನೂ ಇದರಲ್ಲಿ ಕ್ಷೇತ್ರದಲ್ಲಿ ಯಶಸ್ಸು ಪಡೀಲಿ ಅಂಥೇಳಿ ದೇವರಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅದೊಂಥರ ಮೆಲ್ಕು ಹಾಕ್ತಾ ಇರುವಂಥದ್ದು. ನಾಟಕ ಅಂತೂ ಸುಮಾರು ಕಡೆ ಎಲ್ಲ ಪ್ರದರ್ಶನ ಮಾಡಿದ್ವಿ ರೋಟ್ರಿಯಿಂದ ಸ್ಪರ್ಧೆಗೆಲ್ಲ.
ಶಿವರಾಮ ಕೃಷ್ಣ ಡಾಕ್ಟರ್ ಮಾಡಿದ್ದೀನಿ.
ಇದು ಹೀಗಾಗಿ ನನಗೆ ರೋಟ್ರಿನೂ ಕೂಡ ನನ್ನ ಜೀವಂತಿಕೆಗೆ ಒಂದು ಒಳ್ಳೆಯ ಸಂಸ್ಥೆಯಾಗಿ ಇತ್ತು ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ.
ನಡೆಯುತ್ತೆ, ನಡೆಯುತ್ತೆ. ಈಗ ಅದಿಡು ಸದ್ಯಕ್ಕೆ ಕಂಚಿಪುರ. ಹ್ಞೂ.
ಖಂಡಿತ ಇದೇ ರೀತಿ ಶತಾಯುಷ 100 ವರ್ಷ ನೀವಿಬ್ಬರು ಇರಬೇಕು ಅಂತ ನನ್ನ ಆಸೆ. ನಾವು ಮೂರನೇ ವರ್ಷಕ್ಕೆ.
ಚೆನ್ನಾಗಿತ್ತು ನಿಮ್ಮ ಹತ್ರನೇ ಅಲ್ವಾ ಇದು.